ಮೋಹನ್ಜಿ, ಇದು ಎಷ್ಟೋ ವರ್ಷಗಳ ಕನಸು, ಒಂದು ಶುಕ್ರವಾರ ನಮ್ಮದಾಗಬೇಕು ಅನ್ನೋದು ಪ್ರತಿ ಸಿನಿಮಾ ಕನಸು ಕಾಣುವಂತಹ ಸಿನಿಮಾ ಪ್ರೇಮಿಗಳು ಅಥವಾ ಸಿನಿಮಾ ಕಲಾವಿದರ ಕನಸು. ಯಾಕೆ ಭಾವುಕರಾಗಿದ್ದು? ಯಾಕೆ ನಿಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಆಗಲಿಲ್ವಾ ಅಥವಾ ಯಾಕೆ ಯಾಕೆ ಎಮೋಷನಲ್? ಅಳಿಸೋ ಉದ್ದೇಶ ಅಲ್ಲ, ಏನು ಎಕ್ಸ್ಪೆಕ್ಟ್ ಮಾಡಿದ್ರಿ, ಏನಾಯಿತು?
ಇಲ್ಲ, ಏನಾಗಲಿಲ್ಲ, ಚೆನ್ನಾಗಿದೆ ಮೂವಿ ಆ್ಯಕ್ಚುಲಿ.
ಓಕೆ.
ಮೆಸೇಜ್ ಕೊಡಬೇಕು
ರಾಘು, ರಾಘು.
ಒಂದು ಮೆಸೇಜ್ ಕೊಡಬೇಕು ಅಂತ ಹೊರಟಿದ್ದೀನಿ. ಸೊ ನೀವೆಲ್ಲ ಹೇಗೆ ಹೇಗೆ ಸ್ವೀಕರಿ, ನಾನು ಸಿನಿಮಾಗೆ ಜನ ಬರಬೇಕು ಅದು ಇದು ಅಂತ ಮಾಡ್ತಿಲ್ಲ. ನಾನು ಕಷ್ಟಪಟ್ಟು ಒಂದು ಪ್ರಾಡಕ್ಟ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. It's all up to you.
Okay, first day first show cinema ನೋಡದೇ ಇರುವಂಥ ಸಿನಿಮಾ ಪ್ರೇಮಿಗಳಿಗೆ Nayi Idae Yecharikae ಸಿನಿಮಾದಿಂದ ಏನು ಮೆಸೇಜ್ ಪಾಸ್ ಮಾಡಿ ಹೊರಟಿದ್ದೀರಾ? ಏನು ಹೇಳ್ತೀರಿ ಆಡಿಯನ್ಸ್ಗೆ?
ಮೇಡಮ್, ಇದು ಒಳ್ಳೆ ಮೆಸೇಜ್ ಇರುವಂಥ movie with entertainer and horror suspense thriller already ನಾನು ಹೇಳ್ದಂಗೆ. ಸೊ ತುಂಬ ಆ್ಯಕ್ಟಿಂಗ್ ಎಲ್ಲ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಅಪಾನ್ that ಇನ್ನೊಂದು ಏನಂತಂದರೆ, ಎಷ್ಟೋ ಜನದ ಒಂದು ಕನಸು, ಒಂದು ಮೆಜೆಸ್ಟಿಕ್ಕಲ್ಲಿ ಒಂದು ಕಟೌಟ್ ಬರಬೇಕು, ಇಲ್ಲ what ever it is, ನನ್ನ ಸಿನಿಮಾ ಥಿಯೇಟರ್ಗೆ ಬರಬೇಕು ಅಂತ ನಾವು ಎಷ್ಟೋ ಕಷ್ಟಪಟ್ಟು ಮಾಡಿದ್ದೀವಿ. ಬಟ್ ಮೂವಿ ಚೆನ್ನಾಗಿದೆ. ನಾನು ಕಷ್ಟಪಟ್ಟು ಮಾಡಿದ್ನಿ ಅಂತೇಳಿ ನಾನು ನಿಮ್ಮನ್ನೆಲ್ಲ ಕರೀತಾ ಇಲ್ಲ. ನಿಮ್ಗೆ ಇಷ್ಟ ಆದ್ರೇ ಬನ್ನಿ. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀನಿ ಮೂವಿಯಲ್ಲಿ. ಸೊ ಒಂದು ಕಾಯಿಲೆ ಬಗ್ಗೆ ಇರ್ಬೋದು, ಹೇಗೆ ಆ ಮನುಷ್ಯ ಪರಿವರ್ತನೆ ಆಗ್ತಾನೆ, anything whatever it is. So ದಯವಿಟ್ಟು ಥಿಯೇಟರ್ಗೆ ಬನ್ನಿ, ಮೂವಿ ನೋಡಿ, ಸಪೋರ್ಟ್ ಮಾಡಿ.
ಮ್ಯಾಮ್, ಒಂದೇ ಸೆಕೆಂಡು. ನೀವು ಅವ್ರಿಗೆ ಎಮೋಷನಲ್ ಆದಾಗ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀರಾ. So first day first show audience ಜೊತೆ ಸಿನಿಮಾ ನೋಡಿದ್ರೆ ನಿಮ್ಗೆ ಹೇಗೆ ಅನ್ನಿಸ್ತು? ಏನು ಹೇಳ್ತೀರಿ ಆಡಿಯನ್ಸ್ಗೆ, ಸಿನಿಮಾ ನೋಡದೇ ಇರೋರಿಗೆ?
ಮೇಡಮ್, ಪರ್ಸ್ನಲಿ ಹೇಳಬೇಕು ಅಂದರೆ ನನಗೆ ತುಂಬ ಇಷ್ಟ ಆಯಿತು ಮೂವಿ. ನನಗೆ ಇಷ್ಟ ಆಗಿದೆ ಅನ್ನೋದಕ್ಕಿಂತ ಆಡಿಯನ್ಸ್ಗೆ ಇಷ್ಟ ಆಗಬೇಕು. ಯಾಕೆಂದರೆ ಇವಾಗ ನಾವು ಯಾರೇ ಆಗಿರ್ಬೋದು, ಅವ್ರವ್ರನ್ನ ಆ್ಯಕ್ಟಿಂಗ್ಸ್ನ ಅವ್ರವ್ರು ಹೊಗಳ್ಕೊಂತಾರೆ. ಬಟ್ ಆಡಿಯನ್ಸ್ಗೆ ಇಷ್ಟ ಆಗಬೇಕು. ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದರೆ ಒಳ್ಳೆ ಮೆಸೇಜ್ ಇದೆ, ಹಾರರ್ ಎಫೆಕ್ಟ್ಸ್ ಇದೆ. ನೀವು ಕೂಡ ಕುತ್ಕೊಂಡು ನೋಡಿರ್ಬೇಕು, ಗೊತ್ತಿರುತ್ತೆ ನಿಮಗೂ ಕೂಡ. ಮೇಜರಾಗಿ ಏನು ಅಂದರೆ, ಕಷ್ಟಪಟ್ಟು ಇವ್ರು ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಯ್ತಲ್ಲ ಅನ್ನೋ ಒಂದು ಮನಸ್ಥಿತಿ ಇದೆ. ಇಷ್ಟೇ ರಿಕ್ವೆಸ್ಟ್ ಮಾಡೋದು, ದಯವಿಟ್ಟು ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿದ್ರೆ ಸಾಕು. ನಿಜವಾಗ್ಲೂ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಮೇಡಮ್. ಫಸ್ಟಿಂದ ಲಾಸ್ಟ್ವರೆಗೂ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಎಲ್ಲ ಸ್ಟ್ರಗಲ್, ತುಂಬ ಸ್ಟ್ರಗಲ್ ಮಾಡಿದ್ದಾರೆ ಇವರು. ಏನಕ್ಕೆ ಇವತ್ತು ಅಳ್ತಾ ಇದ್ದಾರೆ ಅಂದರೆ ಖುಷಿಗೆ. ಅವ್ರು ಅಳ್ತಿರೋದೇ ಖುಷಿಗೆ. ಲೈಕ್ ಏನಪ್ಪ, ಫಸ್ಟಿಂದಲೂ ಎಷ್ಟು ಸ್ಟ್ರಗಲ್ ಮಾಡಿದ್ದಾರೆ ಅಂತಂದ್ರೆ, ಅವರು ಎವ್ರಿ ಡೇ ಸ್ಟ್ರಗಲ್ ಮಾಡಿದ್ದಾರೆ. ಮೂವಿ ಯಾವಾಗ ರಿಲೀಸು, ಒಂದು ಎಡಿಟಿಂಗಿಂದ ಎಲ್ಲದಕ್ಕೂ ಅವರೇ ನಿಂತ್ಕೊಂಡಿದ್ದಾರೆ ಮೇಡಮ್. ಪ್ರತಿ ಒಂದಕ್ಕೂ ಅವರೇ ನಿಂತ್ಕೊಂಡಿರೋದು. ಆ್ಯಕ್ಟರ್ಸು ಕೂಡ ಅಷ್ಟೇ ಲೇಟಾಗಿ ಬರೋದು. ಅವ್ರಿಗೆ ಆ್ಯಕ್ಟರ್ಸ್ಗೂ ಕಾಲ್ ಮಾಡೋದು, ಕಸ ಎತ್ತೋನ್ಗೂ ಕಾಲ್ ಮಾಡೋದು, ಎಲ್ಲಿದ್ಯಪ್ಪ ಎಲ್ಲಿದ್ಯಪ್ಪ ಅಂತ. ಶೂಟಿಂಗ್ ಡೇ ಇಂದ ಇವತ್ತಿನವರೆಗೂ ಕೂಡ, ಇವತ್ತು ಪ್ರೋಗ್ರಾಮ್ ಫಿಕ್ಸ್ ಮಾಡೋದಕ್ಕೂ ಅಷ್ಟೇ, ಬೆಳಗ್ಗೆಯಿಂದ ಅವ್ರು ಸ್ಟಾರ್ಟ್ ಮಾಡಿದಾಗಿಂದ ಇವತ್ತಿನವರೆಗೂ ನಾನು ನೋಡಿದ ಮಟ್ಟಿಗೆ ಒಂದು ದಿನ ಕಣ್ಣು ಮುಚ್ಚಿಲ್ಲ ಅವರು. ಅಷ್ಟು ನಿದ್ದೆಗೆಟ್ಟು ಅಷ್ಟು ಕಷ್ಟಪಟ್ಟು ಮಾಡಿದ್ದಾರೆ. ಅವ್ರ ಶ್ರಮಕ್ಕೆ ಪ್ರತಿಫಲ ಅಂತ ನನಗೆ ಅನಿಸುತ್ತೆ ಖಂಡಿತ ಸಿಕ್ಕಿದೆ ಅಂತ. ಜನ ನೋಡೋದು, ಇಷ್ಟಪಡೋದು, ಬಿಡೋದು ಅದೆಲ್ಲ ಅವ್ರ ಒಪಿನಿಯನ್ ಇರುತ್ತೆ. ಬಟ್ ನನಗನ್ಸಿದ್ರೆ ಅವ್ರ ಶ್ರಮಕ್ಕೆ ಖಂಡಿತ ಪ್ರತಿಫಲ ಸಿಕ್ಕಿದೆ ಅಂತ ಅಷ್ಟು ಹೇಳಕ್ ಇಷ್ಟಪಡ್ತೀನಿ.
ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬನ್ನಿ. ಒಳ್ಳೆ ಕಂಟೆಂಟ್ ಇರೋವಂಥ ಮೂವಿ, ಮೆಸೇಜ್ ಇದೆ. ಅದರ್ then content ನಿಮಗೆ ರೊಟೀನ್ ಸಿನಿಮಾಗಳು ಡೈಲಿ ಸಿಗುತ್ತೆ. ಸೊ ಈಗ ರೊಮ್ಯಾನ್ಸ್ ಆಗಿರ್ಬೋದು, ಲವ್ ಆಗಿರ್ಬೋದು, ಸಾಂಗ್ಸ್ ಇರ್ಬೋದು, ಇದೊಂಥರ ಡಿಫ್ರೆಂಟ್ ಆಗಿ ನಾವು ಪ್ರಯತ್ನ ಪಟ್ಟಿದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಬನ್ನಿ ಥಿಯೇಟರ್ಗೆ. That's what I request.
Thank you.